ಹದಿನೈದನೇ ಹದಿನಾರನೇ ಶತಮಾನದಲ್ಲಿ ಈ ರಸ್ತೆ ಏನ್ ನೋಡ್ತಾ ಇರೋ ನೋಡಿ, ಈ ರಾಜ ಬೀದಿಗಳಲ್ಲಿ ಮುತ್ತು ರತ್ನ ವಜ್ರ ವೈಡೂರ್ಯ ಎಲ್ಲ ಯಥೇಚ್ಛವಾಗಿ ಮಾರ್ತಾ ಇದ್ರು. ಮುತ್ತು ರತ್ನ ವಜ್ರ ವೈಡೂರ್ಯ ಮಾರುವಂಥ ವರ್ತಕರ ಅಂಗಡಿಗಳಿದು. ಇದು ನೋಡಿ, ಎರಡು ಫ್ಲೋರ್ ಇದೆ. ಶ್ರೀಮಂತ ವರ್ತಕರ ಅಂಗಡಿ ಇದು. ಶ್ರೀಕೃಷ್ಣ ದೇವರಾಯ ತನ್ನ ವಿಶೇಷ ಮಂತ್ರಿಗಳ ಜೊತೆ ಗುಪ್ತವಾಗಿ ಮಾತಾಡಬೇಕಲ್ಲ, ರಾಜ್ಯಭಾರ ಹೆಂಗ್ ಮಾಡುದು, ಯಾರಾದ್ರೂ ಯುದ್ಧ ಮಾಡಿದ್ರೆ ಅದೆಲ್ಲ ಸ್ಟ್ರಾಟಜಿಗಳು, ಅದೆಲ್ಲ ಮಾತಾಡುವಂತ ಗುಪ್ತ ಕೋಣೆ ಇದೆ. ಇಲ್ಲೊಂದು ಹಾಲ್ ಇದೆ ನೋಡಿ, ಇಲ್ಲೊಂದು ಕೋಣೆ. ಅದೇ ಹದಿನಾರನೇ ಶತಮಾನದಲ್ಲಿ ಒಬ್ಬ ಬಡವಿ ಹರಕೆ ಹೊತ್ಕೊಂಡಿರ್ತಾಳೆ. ಅವಳ ಹರಕೆ ತೀರಾದ್ಮೇಲೆ ಬಡವಿ ಕಟ್ಸಿರೋ ಅಂತ ಶಿವಲಿಂಗದ ದೇವಸ್ಥಾನ. ಒಂದು ಬಡ ಹೆಣ್ಮಗಳು ಈ ಪಾಟಿ ಶಿವಲಿಂಗನ ಆ ಟೈಮಲ್ಲಿ ಕಟ್ಟಿಸಿದಾಗ ನೀವೇ ಲೆಕ್ಕ ಹಾಕೊಳ್ಳಿ, ಆ ಟೈಮಲ್ಲಿ ಬಡವ್ರಿಗೂ ಎಷ್ಟು ಶ್ರೀಮಂತತೆ ಇತ್ತು ಅಂತ. ಬಡವರೇ ಈ ಪಾಟಿ ದೇವಸ್ಥಾನ ಕಟ್ಟಬೇಕಾದ್ರೆ ಇನ್ನ ಶ್ರೀಮಂತರು ಇನ್ನು ಹೆಂಗಿರ್ಬೇಕು ಆ ಟೈಮಲ್ಲಿ ನೀವೇ ಲೆಕ್ಕ ಹಾಕೊಳ್ಳಿ.